ಚಿಕ್ಕಮಗಳೂರು ಜಿಲ್ಲೆಯ ಅರೆಮಲೆನಾಡು ಭಾಗದ ರೈತರ ಸಂಕಷ್ಟಗಳು ನಿಜಕ್ಕೂ ಹೇಳತೀರದು. ಅದರಲ್ಲೂ ಸಖರಾಯಪಟ್ಟಣ ಹಾಗೂ ಲಕ್ಯಾ ಹೋಬಳಿ ಮತ್ತು ದೇವನೂರು ಭಾಗಗಳಲ್ಲಿನ ಅತೀವ ಬರ ರೈತರನ್ನ ಸಂಕಷ್ಟಕ್ಕೆ ದೂಡಿದೆ. ಈ ಭಾಗಗಳಿಗೆ ಶಾಶ್ವತ ನೀರಾವರಿ ಯೋಜನೆಯನ್ನ ಕಲ್ಪಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ವತಿಯಿಂದ ಇಂದು ಬೈಕ್ ಜಾಥಾ ನಡೆಸಿ ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ಪಿಂಜಾರ ಗುರುಪೀಠದ ಶ್ರೀ ಸಂಗಮಾನಂದ ಶ್ರೀಗಳು ಹಾಗೂ ಸಂಘಟನೆಯ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಬೋವಿ ಸೇರಿದಂತೆ ಹಲವು ರೈತ ಮುಖಂಡರುಗಳ ನೇತೃತ್ವದಲ್ಲಿ ನಡೆದ ಜಾಥಾದಲ್ಲಿ ಶಾಶ್ವತ ನೀರಾವರಿ ಯೋಜನೆಗಾಗಿ ಮನವಿ ಮಾಡಲಾಯಿತು.
ಇರೋದಿಲ್ಲ. ಅದನ್ನು ಈಗ ದಯಮಾಡಿ ನೀವು ಸರ್ಕಾರ ಗಮನಕ್ಕೆ ತಂದು, ಏಕೆಂತಂದರೆ ಇದೆಲ್ಲ ಒಂದು ಫೈಂಡ್ ಔಟ್ ಆಯ್ತಂತ ಒಂದು ನೀರಾವರಿ ಜಾಗ ಆಗ್ತಕ್ಕಂಥ ಒಂದು ಸ್ಕೀಮ್.
ಮೂರು ಜಿಲ್ಲೆಗಳಿಗೆ ನೀರು ಹಾಕ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತಕ್ಕಂಥ ಒಂದು ಕಾಮಗಾರಿ ಇದು.
ಕರೆಕ್ಟ್, ನೀವು ತಿಳಿಸಿದ್ರು ನೆನ್ನೆ.
ಕಾಮಗಾರಿ ಮೊದಲೇ ಒಂದು ಇದಾಗಿತ್ತು.
ಲಕ್ಕೆ ಹೋಬಳಿನ ತಾವು ಕೂಡ ಇವತ್ತು ಕೂಡ ಬರ ಬರ ಪರಿಹಾರ ಬರ ಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಿಲ್ಲ. ಅದು ಏನಕ್ಕೆ ಅಂತ ನಮಗಂತೂ ಗೊತ್ತಾಗ್ತಿಲ್ಲ ಮೇಡಮ್. ನಿಮಗೂ ಗೊತ್ತಿದೆ ಬರ ಪೀಡಿತ ಪ್ರದೇಶ ಅಂತೇಳಿ. ತಾವು ಡಿ ಸಿ ಆದಾಗಿಂದ ನೋಡ್ತಾ ಇದ್ದೀರಿ, ಮಳೆ ಇಲ್ಲ, ಬರ ಪೀಡಿತ ಪ್ರದೇಶ ಅಂತ ಗೊತ್ತಿದೆ. ಈ ಸರ್ಕಾರಕ್ಕೆ ಯಾಕೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅಥವಾ ತಾವುಗಳು ಅವ್ರಿಗೆ ಮನವಿ ಕೊಡ್ತಾ ಇದ್ದೀರೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಲಕ್ಕೆ ಹೋಬಳಿ, ದೇವನೂರು ಹೋಬಳಿ, ಸಖರಾಯಪಟ್ಟಣ ಹೋಬಳಿ ಮೇಡಮ್, ಆ ಭಾಗಕ್ಕೆ ತುಂಬ ಅನನುಕೂಲ ಆಗಿದೆ.
ಚಿಕ್ಕಮಗಳೂರು ಜಿಲ್ಲೆ ಇದು ಮಲೆನಾಡು ಪ್ರದೇಶ ಅಂತಕ್ಕಂಥದ್ದು ಒಂದು ಅಚ್ಚುಕಟ್ಟಿನ ಪ್ರದೇಶ. ಆದರೆ ಈ ಅಚ್ಚುಕಟ್ಟಿನ ಪ್ರದೇಶ ಮಲೆನಾಡು ಪ್ರದೇಶದಲ್ಲಿಯೂ ಸಹಿತ ಬರಗಾಲ ಪೀಡಿತವಾಗಿರ್ತಕ್ಕಂಥ ತಾಲೂಕುಗಳಿದ್ದಾವೆ. ಅವನ್ನ ನೀವು ಗುರುತಿಸಿ ಅವಕ್ಕೆ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು.
ಇನ್ನು ದಾಸರಹಳ್ಳಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಈ ಹಿಂದೆ ಡ್ಯಾಂ ನಿರ್ಮಾಣಕ್ಕಾಗಿ ಸರ್ಕಾರ ಸ್ಥಳ ನಿಗದಿ ಮಾಡಿದ್ರೂ ಸಹ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ಈ ಯೋಜನೆಯು ನೆನೆಗುದ್ದಿಗೆ ಬಿದ್ದಿದ್ದು, ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಡ್ಯಾಂ ನಿರ್ಮಾಣ ಮಾಡುವುದರಿಂದ ಸಖರಾಯಪಟ್ಟಣ, ಲಕ್ಯ ಹಾಗೂ ದೇವನೂರು ಭಾಗಗಳಿಗೆ ಶಾಶ್ವತ ನೀರಾವರಿ ಕಲ್ಪಿಸಬಹುದಾಗಿದೆ. ಈ ಯೋಜನೆಯ ಬಗ್ಗೆ ಪರಿಶೀಲಿಸಿ ಸರ್ಕಾರ ಆದಷ್ಟು ಬೇಗ ನಮ್ಮ ಭಾಗದ ಬರ ಪ್ರದೇಶದ ರೈತರುಗಳಿಗೆ ನ್ಯಾಯ ಒದಗಿಸಿಕೊಡಬೇಕಾಗಿದೆ ಎಂದು ಮನವಿ ಮಾಡಿದರು.
Kanive Dasarahalli ಕ್ಷೇತ್ರ ಅದು ಡ್ಯಾಮ್ ಕಟ್ಟಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಕ್ಷೇತ್ರ ಅಂತಂದು ಗುರುತಿಸಲಾಗಿತ್ತು. ಅಂಥ ಕ್ಷೇತ್ರಕ್ಕೆ ಹಣನೂ ಬಿಡುಗಡೆ ಆಗಿತ್ತು ಅಂತಂದು ಕೇಳ್ಪಟ್ಟಿದ್ದೇವೆ.
ಲೋಗೋ ಒಂಚೂರು ಸ್ಟ್ರೈಟ್ ಇಡಿ, ಲೋಗೋ ಸ್ಟ್ರೈಟ್ ಇಡಿ.
ಅಲ್ಲಿ ಡ್ಯಾಮ್ ನಿರ್ಮಾಣ ಆದರೆ ಮೂರು ಜಿಲ್ಲೆಗಳಿಗೆ ನೀರಿನ ವ್ಯವಸ್ಥೆ ಸೌಲಭ್ಯ ದೊರೆತಕ್ಕಂಥ ವ್ಯವಸ್ಥೆ ಆಗುತ್ತೆ. ಅದರ ಜೊತೆಗೆ ಈ ಒಂದು ಅಣೆಕಟ್ಟನ್ನು ನಿರ್ಮಾಣ ಮಾಡಲಿಕ್ಕೆ ಈ ಕ್ಷೇತ್ರ ನಿಮಗೆ ಕೊಟ್ಟಿರ್ತಕ್ಕಂಥ ಮತದ ಒಂದು ವ್ಯವಸ್ಥೆಯನ್ನು ನೋಡಿದರೆ ನೀವೇ ಖುದ್ದಾಗಿ ಬಂದು ಈ ಕೆಲಸ ಮಾಡಬೇಕು ಅಂತ ಒಂದು ಕ್ಷೇತ್ರ ಇದು. ಕಾಂಗ್ರೆಸ್ಸನ್ನ ಒಂದು ನಿಲುವನ್ನು ಗಟ್ಟಿಗೊಳಿಸಿರ್ತಕ್ಕಂಥ ಕ್ಷೇತ್ರ. ಅಂಥ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡದೇ ಇದ್ರೆ ಮುಂದಿನ ಒಂದು ಕಾಲಘಟ್ಟದಲ್ಲಿ ರೈತರು ನಿಮಗೆ ಉತ್ತರ ಕೊಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಇದು ಬರೀ ರಾಜಕೀಯ ವ್ಯಕ್ತಿಗಳಿಂದ ನಿರ್ಲಕ್ಷ್ಯಗೊಂಡಿಲ್ಲ, ಇದು ನಮ್ಮ ರೈತರಿಂದನೂ ಸಹಿತ ನಿರ್ಲಕ್ಷ್ಯಗೊಂಡಿದೆ. ರೈತರು ಎಚ್ಚೆತ್ತುಕೊಂಡರೆ ಈ ಕಾರ್ಯ ಬಹು ಬೇಗನೆ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಈ ಕ್ಷೇತ್ರದಲ್ಲಿ ಡ್ಯಾಮ್ ಆಗದೇ ಇದ್ದ ಪಕ್ಷದಲ್ಲಿ, ಡ್ಯಾಮಿನ ಬಗ್ಗೆ ವಿಚಾರಣೆ ಆಗದೇ ಇದ್ದ ಪಕ್ಷದಲ್ಲಿ, ಡ್ಯಾಮಿನ ಬಗ್ಗೆ ಯಾವುದೇ ಒಂದು ಪ್ರೆಸ್ ಮೀಟ್ ಆಗದೇ ಇದ್ದ ಪಕ್ಷದಲ್ಲಿ, ಮತ್ತೆ ಈ ಕೋಡ್ ಆಫ್ ಕಂಟೆಂಟ್ ಇರೋದ್ರಿಂದ ಸೌಮ್ಯವಾಗಿ ಮಾಡಿದ್ದೇವೆ. ಮುಂದೆ ಉಗ್ರವಾದ ಹೋರಾಟವನ್ನ ಮಾಡಲಿಕ್ಕೆ ನಾವು ರೆಡಿ ಆಗ್ತೀವಿ ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತಿಂದ ಇದು ಮೊದಲನೇ ಹೆಜ್ಜೆ. ಕಣಿವೆ ದಾಸರಳ್ಳಿ ಅನ್ನೋದು ಡ್ಯಾಮು, ಆ ಡ್ಯಾಮಿನ ಅಣೆಕಟ್ಟೆ ಆಗ್ಬೇಕು. ಆ ಅಣೆಕಟ್ಟೆ ಆಗಿ ನಮಗೆಲ್ಲ ನೀರಾವರಿ ಬರಬೇಕು. ಲಕ್ಕೆ ಹೋಬಳಿ ಇವತ್ತಿಗೂ ಕೂಡ ಬರ ಪೀಡಿತ ಪ್ರದೇಶ ಅಂತೇಳಿ ಘೋಷಣೆ ಮಾಡ್ತಿಲ್ಲ. ಯಾಕೆ ಮಾಡ್ತಿಲ್ಲ? ನಮ್ಮನ್ನ ಮಲೆನಾಡು ಅನ್ಕೊಂಡಿದ್ದೀರಿ ನೀವು. ಯಾವುದೋ ಒಂದು ಸರ್ಕಾರದ ಅವಧಿ ಒಳಗಡೆ ಕೂತ್ಕೊಂಡು, ವಿಧಾನಸೌಧ ಒಳಗಡೆ ಕೂತ್ಕೊಂಡು, ಇಲ್ಲಿ ಡಿ ಸಿ ಅವರು ಕೂಡ ಪಾಪ ಡಿ ಸಿ ಅವರು ಇಲ್ಲಿ ಕೂತ್ಕೊಂಡಿರ್ತಾರೆ. ಅವ್ರಿಗೆ ಲಕ್ಕೆ ನ್ಯಾಯವಾದ ಮಾಹಿತಿಯನ್ನ ಅಲ್ಲಿ ಆರ್ ಐ ಆಗ್ಲಿ, ತಹಸೀಲ್ದಾರ್ ಆಗ್ಲಿ, ಮತ್ತೆ ಅಲ್ಲಿರುವಂತ ಯಾರೇ P D O, village accountant ಇವರು ಕೂಡ ಒಳ್ಳೆ ಮಾಹಿತಿ ಸಿಗದೇ ಇರೋ ಕಾರಣಕ್ಕೋಸ್ಕರ ನಮ್ಮ ಲಕ್ಕೆ ಹೋಬಳಿನ ಬರ ಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಿಲ್ಲ. ಲಕ್ಕೆ ಇಲ್ಲ, ದೇವನೂರು ಭಾಗ ಇಲ್ಲ, ಸಖರಾಯಪಟ್ಟಣ ಹೋಬಳಿ ಇವತ್ತು ಬೀದಿ ಪಾಲಾಗಿದೆ ನೀರಾವರಿ ಇಲ್ದಲೆ. ಅದಕ್ಕೆ ನಾವು ಈ ನಾವು ಈ ಮೂಲಕ ಮಾನ್ಯ ಸಿದ್ದರಾಮಯ್ಯರಿಗೆ ಮಾನ್ಯ ಸಿದ್ದರಾಮಯ್ಯರಿಗೆ ನಾವೇನ್ ಕೇಳ್ತೀವಿ ಅಂದ್ರೆ, ತಮ್ಮ ಅವಧಿ ಒಳಗಡೆ ಈಗ ಈಗ ನಿಮ್ದು ಅವಧಿ, ಈ ಅವಧಿ ಒಳಗಡೆ ಆ ನೀರಾವರಿ ಬಗ್ಗೆ ಸೂಕ್ತವಾದ ಟೀಮನ್ನು ರಚಿಸಿ ಆ ಸೂಕ್ತವಾದ ಒಂದು ದಾಖಲೆಯನ್ನ ತಗೊಂಡು ಅಲ್ಲಿಗೆ ನೀರಾವರಿ ಅಣೆಕಟ್ಟು ಕಟ್ಟಲಿಕ್ಕೆ ತಮ್ಮ ಸಹಕಾರ ತುಂಬಾ ಬೇಕಾಗಿದೆ. ನಮ್ಗೆ ಈ ಕಣಿವೆ ದಾಸರಳ್ಳಿ ಡ್ಯಾಮ್ ಅನ್ನು ಅಣೆಕಟ್ಟು ಕಟ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ. ಮುಂದಿನ.
Suddi eighteen ಸದಾ ನಿಮ್ಮೊಂದಿಗೆ.